ಇಲ್ಲ, ಸೊಪ್ಪು ಹಾಕ್ಬೇಕು. ಸೊಪ್ಪು ಹಾಕಿದ್ರೆ ತಿನ್ನುತ್ತದು. ಕರಿ ಅಲ್ಲ. ಇದು ನನ್ನ favourite place. Hi friends, welcome back to my YouTube channels. So ನಾವು ಇವತ್ತು ತುಂಬ ದಿನಗಳಾದಮೇಲೆ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ. ಸೊ ನಮ್ಮ ಅಜ್ಜಿ ಮನೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಎಷ್ಟು ಸಾಕಿದ್ಯಾ ಕುರಿ ಮರೇನಾ?
ಕುರಿ ಮರಿ ಒಂದೇ ಮ್ಯಾಕೆ
ಹೌದೇನು, ಏನೇನೋ ತುಂಬ್ಕೊಬಿಟ್ಟಿದ್ಯಾ, ಏನೇನೋ ಇದು ಇದೆಲ್ಲ ಹೊಸ್ದಾಗಿ ಮಾಡ್ಕೊಂಡಿದ್ದೀರಲ್ಲ ಬಂಡೆ ನಿಲ್ಸಾದ್ಮೇಲೆ ಅಲ್ಲ. ಈ ಋತು ಇಲ್ಲೋಳು ಕುರಿ ಪಾಪ, ಎಲ್ಲ ಮೇಕೆಗಳೇ ಇದ್ದಾವೆ.
ಯಾಕೆ ಮಳೆ ಹಾಕಿದಾರೆಲ್ಲ ಬಾಯಿಗಳೆಲ್ಲ ಮಳೆಗೆ ಏನಾಗಲ್ಲ.
ಇಳಿಯೋ ಋತ್ವಿ, your favourite. ಒಂದು ಮೂರು ನಾಲ್ಕು ಮೇಕೆ, ಐದು ಐದು ಮೇಕೆ ಮರಿ, ಒಂದು ಕುರಿ ಮರಿ.
ಇಲ್ವಂತ ಅಂಗಡಿತಾಗೆ ಏ ಯಾರನ್ನ ಕರ್ಕೊಬರ್ತೀನಿ ಅಂತ ಅವಳು.
ಹ್ಞೂ ನೋಡಲ್ಲಿ ಪ್ರಣಿ ಬಂದವನೇ, ಮಾತಾಡ್ಸೋಗು. ಅವನು ಇವಾಗ ಮಲಗಿದ್ದಿದ್ದಾನೆ ಅದಕ್ಕೆ.
ಕರ್ಬೇವಿನ ಸೊಪ್ಪು ಹಾಕೊಂಬರ್ಬೇಕಾಗಿದ್ರೆ ತಂದಿಲ್ಲ ಕಣೆ.
ಸ್ವಲ್ಪ ಹೊತ್ತಾದರೆ ಮಲ್ಕೊಂಡೆದ್ಮೇಲೆ ಇಲ್ಲೋಡ್ ಬಾ ಕುರಿ ಪಾಪ ತಕ್ ಬಾ, ಮುಟ್ಟು ಬಾ, ಅದು ಅದನ್ನ ಮುಟ್ಟು. ಉಡ್ಬಾ ಉಡ್ಬಾ ಉಡ್ಬಾ, ಬೇಗ ಬರಬೇಕು ನಡಿ. ಹ್ಞೂ ಮುಟ್ಟು ಮುಟ್ಟು. ಯಾಕೆ ಬೈಲಿ ಸೊಪ್ಪು ಹಾಕ್ಬೇಕು, ಸೊಪ್ಪು ಹಾಕಿದ್ರೆ ತಿನ್ನುತ್ತದು. ಕರಿ ಅಲ್ಲ, ಅಲ್ಲೋಡ ಅವ್ನು ನಡೀತಿರೋದು ನೋಡು. ಅದಕ್ಕೆ ಬರೀ ಮೊಟ್ಟೆ ಆದರೆ ಸಪ್ರೇಟಾಗಿ ಬೇಯಿಸ್ಕೊಟ್ರೆ.
ಅದ್ ಮಾಡ್ಕೊಟ್ರ ಆತು.
ಸಪ್ರೇಟೇ ಇದೈತಿ, ಸಿಪ್ಪೆ ಐತಿ.
ಅಜ್ಜಿ ಹಂಗಲ್ಲ,
ಮೊಟ್ಟೆ ಆಯ್ತಾ?
ಹ್ಞೂ.
ಅವರು ತಲೆ ಕೂದಲ ಮಾಡ್ಸಿಲ್ವಲ್ಲ.
ತಿನ್ಸಿಲ್ಲ ನಾನು ಇನ್ನ, ಇನ್ನು ಮುಂದಿನ ತಿಂಗಳು ತಲೆ ಕೂದಲು ಮಾಡಿಸಿ ತಿನ್ನಿಸ್ತೀನಿ.
ಬೇರೆ ಬೇಸ್ಕೊಡೋಗಿದ್ರೆ ಇಲ್ಲ ಕಣ, ಇವಾಗ ಯಾವ ಇಲ್ವಲ್ಲ.
ಹಂಗೆ.
ಹ್ಞೂ
ಅದು ಕೊಡಂಗಿಲ್ವಾ?
ಸೊ ನಮ್ಮ ಅಜ್ಜಿ ಅವ್ರು ಇರೋದು ಹೊಲದ ಹತ್ರ, ಅದಕ್ಕೆ ಇಲ್ಲಿ ಮುಂದೆ ಇರೋದೆಲ್ಲ ಫುಲ್ ಹೊಲ. ಅಲ್ಲಿ ತೋಟ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಹೊಲನೇ. ಸೊ ಇಲ್ಲೇ ಮುಂದೆ ಮನೆ ಕಟ್ಕೊಂಡಿದ್ದಾರೆ ಇಲ್ಲಿ ಹೊಲದ ಹತ್ರನೇ ನೋಡಿ. ಮುಂಚೆ ಊರಲ್ಲಿದ್ದರು, ಅದು ಹಳೆ ಮನೆ. ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ಅಲ್ಲಿ ಹಳೆ ಮನೆಯಲ್ಲೇ ಇದ್ದಿದ್ದು. ಈ ಇಲ್ಲಿಗೆ ರೀಸೆಂಟಾಗಿ ಒಂದು ತ್ರೀ ಇಯರ್ಸ್ ಆಯಿತು, ಒಂದು ಫೋರ್ ಫೈವ್ ಇಯರ್ಸೇ ಆಯ್ತು ಅನಿಸುತ್ತೆ ಇಲ್ಲಿಗೆ ಶಿಫ್ಟಾಗಿ. ಹಾಂ ಕಂದ, ಹ್ಞೂ ನೀನು ಸ್ಲಿಪ್ಪರ್ ತಗೋ. ಇಲ್ಲಿ ಅಂಬ ಇದ್ದಾವೆ ಅಂತ ಚಿಂಟು ಅಲ್ಲಿಗೆ ಹೋಗೋಣ ಅಂತಿದ್ದಾನೆ. ಬಾ ಬೇಗ ಹೋಗಿ ಬರೋಣ ನಡಿ. ಹ್ಞೂ ಟೂ ತ್ರೀ ಇದಾವ. ಇಲ್ಲಿ ಪಕ್ಕ ನೋಡಿ ಎಷ್ಟೊಂದು ಗಿಡಗಳೆಲ್ಲ ಬೆಳೆಸ್ಕೊಂಡಿದ್ದಾರೆ. ದೊಡ್ಡ ಪತ್ರೆ, ಇದು ತುಂಬ ಒಳ್ಳೆಯದು. ಕಫ ಏನಾದರೂ ಇದ್ದರೆ ತುಂಬ ಒಳ್ಳೆಯದು ಮಕ್ಕಳಿಗೂ ಕೂಡ. ನಾನು ನಾನು ಯಾವಾಗಲೂ ಚಿಂಟುಗೆ ತಿನ್ನಿಸ್ತಾ ಇರ್ತೀನಿ. ತುಂಬ ದೊಡ್ಡದು ಈ ಮನೆ. ಬನ್ನಿ ತೋರಿಸ್ತೀನಿ ಮನೆ ಹೇಗಿದೆ ಅಂತ. ಇದು ಜಸ್ಟ್ ರೇಷನ್ ಇಡೋದಕ್ಕೆ, ಮತ್ತು ಇವರು ಸ್ವಲ್ಪ ಫಾರ್ಮರ್ ಅಲ್ವಾ, ಏನಾದರೂ ಬೆಳೀತಾ ಇರ್ತಾರೆ ನೋಡಿ. ಈರುಳ್ಳಿ ಎಲ್ಲ ಬೆಳೆದಿದ್ದಾರೆ ಇಲ್ಲಿ ಎಲ್ಲ. ಆ ಥರದ್ದು ಹಾಕ್ಕೊಳ್ಳೋದಕ್ಕೆ ಎರಡು ರೂಮು ಇಟ್ಕೊಂಡಿದ್ದಾರೆ. ಅಕ್ಕಿ, ರಾಗಿ, ಕಡಲೆಕಾಯಿ, ಇದು ಹಸುವಿಗೆ ಬೂಸ ಹಾಕೋದಕ್ಕೆ, ಆ ಥರ ಏನೇನು ಬೇಕು ದೊಡ್ಡದು ರೇಷನ್ ಎಲ್ಲ ಇಡೋದಕ್ಕೆ ಇಲ್ಲಿ ಇಷ್ಟು ದೊಡ್ಡ ರೂಮ್ ಇಟ್ಕೊಂಡಿದ್ದಾರೆ. ಇಲ್ಲಿದು ಹೊರಗಡೆ, ಹೀಗೆ ಒಳಗಡೆ ಹೋದರೆ ಇಲ್ಲಿ ಸೋಫಾ. ನೆಕ್ಸ್ಟು ಇದು ಎಂಟ್ರೆನ್ಸು. ಒಳಗಡೆ ಈ ರೀತಿ ಇದೆ. ಎಷ್ಟು ಫೋಟೋಸ್ ಹಾಕಿದ್ದಾರೆ ನೋಡಿ. ಮುಂಚೆಯಿಂದನೂ ಅಷ್ಟೇ, ನಾವು ಚಿಕ್ಕವರಿದ್ದಾಗ ಅಷ್ಟೇ ಹಾಕಿದರು. ಇದು ಹಾಲು. ಹಾಗೆ ಹೋದರೆ ಇದು ದೇವ್ರ ರೂಮು, ದೇವ್ರ ಮನೆ ಆ ಕಡೆ ಇದೆ. ಕರೆಂಟು ಕತ್ಲಿದೆ. ಹಾಂ ಬಂದೆ ಕಂದ, ಬಂದೆ ಬಂದೆ. ನೆಕ್ಸ್ಟ್ ಬಂದರೆ ಇವರು ನಮ್ಮ ತಾತ, ನಮ್ಮಮ್ಮರಪ್ಪ. ಇದೊಂದು ರೂಮು. ಈ ಕಡೆ ಒಂದು ಬೆಡ್ ಹಾಕಿದ್ದಾರೆ, ಈ ಕಡೆ ಒಂದು ಬೆಡ್. ಇದು ನೋಡೋದಕ್ಕೆ ಮನೆ ಹೊರಗಡೆಯಿಂದ ಚಿಕ್ಕದು ಅಂತಲೇ ಕಾಣಿಸುತ್ತೆ, ಎಷ್ಟು ದೊಡ್ಡದು ನೋಡಿ. ಇಲ್ಲೊಂದು ರೂಮು. ಇಲ್ಲಿದು ಬಂದರೆ ಇದು ಅಡುಗೆ ಮನೆ. ಅಡುಗೆ ಮನೆ ನೋಡಿ, ಇಲ್ಲಿ ಸ್ಟವ್ ಇಟ್ಕೊಳ್ತಾರೆ. ಇವಾಗ ಚಿಕನ್ ಮಾಡೋದಕ್ಕೆ ಹೊರಗಡೆ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಜಾಸ್ತಿ ನಮಗೆ ಹೊಲದಕ್ಕೆ ಹೊಲದತ್ರ ಲೇಬರ್ಸ್ ಕೆಲಸ ಮಾಡೋದಕ್ಕೆ ಬರೋದಕ್ಕಿಂತ ಸೊ ಈ ಥರ ಒಲೆಯಲ್ಲಿ ಜಾಸ್ತಿ ಅಡುಗೆ ಮಾಡ್ತಾರೆ ಇವರು. ಆ ಟೈಮಲ್ಲಿ ಹೊಲದಲ್ಲಿ ಯಾರಾದರೂ ಲೇಬರ್ಸ್ ಬಂದಾಗ ಮಾಡೋದಕ್ಕೆ ಅಂತ ಮಾಡಿಸ್ಕೊಂಡಿರೋದು.
ಇಲ್ಲಿ ಗೊಂಬೆ ಇದ್ದಾವೆ ಅಂತ ನನಗೆ ಕೊಡಿ ಅಂತ ಕೇಳ್ತಾ ಇದ್ದಾನೆ ಋತ್ವಿ ಅಂತ. ಹಾಂ ಬಂಗಾರಿ, ಹಾಂ ಜಿ ಜಿ ಚಿಕ್ಕಿ ಕೊಡ್ತಾಳೆ ನೋಡು. ಹಾಂ ಹಸು ಪಾಪು ನೋಡಲ್ಲ ಎಷ್ಟು ಚೆನ್ನಾಗೈತೆ. ಬಾ ಹತ್ರಕ್ಕೆ ಬಾರೋ ಋತ್ವಿ, ಹತ್ರ ಬಾ, ಬರ ನೀನು. ಅವ್ನು ನೋಡಿ ಪ್ರಣಿ, ಏನು ಪಾಪು ಅದು?
ಏನಪ್ಪ ಅದು? ನನ್ನ ಪಾಪ.
ಸಣ್ಣ ಪಾಪುನಾ?
ಈ ಕಡೆ ಬಾ.
ಹ್ಞೂ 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 ಹ್ಞೂ
ನೋಡಿ.
ಹ್ಞೂ ಬಾ, ಸಣ್ಣ ಪಾಪುನಾ? ನೋಡು ಅರಿಸ್ತೈತೆ. ನಡಿ. ಫ್ರೆಂಡ್ಸ್, ನಾವು ಜಾಸ್ತಿ ಫೋಟೋ ಶೂಟ್ ಅಂತ ಮಾಡಿಸ್ತಾ ಇದ್ದಿದ್ದು ಈ ಪ್ಲೇಸ್.
Favourite spot,
ಇದು ಫೇವ್ರೆಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಇದರಲ್ಲಿ ಫೋಟೋಸ್ ಹೇಗೆ ಬಂದಿದೆ ಅಂತ ನಾನು ಮೇಲೆ ಹಾಕ್ತಾ ಇದ್ದೀನಿ ನೋಡಿ, ಅಷ್ಟು ಚೆನ್ನಾಗಿ ಬಂದಿದೆ. ವಾವ್, ಇದೆ ಕೇರಳದಲ್ಲಿ, ಕೇರಳ ಇದ್ದಂಗೆ ಐತಲ್ಲ ದಿವ್ಯಾ? ಮಲೆನಾಡ ಕೇರಳನ ನೋಡಿ, ಇದೇ ಪ್ಲೇಸ್. ಹಾಂ, ಸೊ ನೋಡಿ, ಇದ್ರ ಫುಲ್ ಲೋಟಸ್ ಇತ್ತು ಅಲ್ಲ, ಅಲ್ಲಿ ಇದೆ ನೋಡಿ, ಸ್ವಲ್ಪ ಸ್ವಲ್ಪ ಕಾಣಿಸ್ತವೆ, ಎಲ್ಲ ಮುಗ್ಗಿದಾವೆ ಇನ್ನು ಅವೆಲ್ಲ lotus lotus lotus
our favourite spot like ಇದು.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ.
ಇಲ್ಲಿ ಫೋಟೋಸ್ ಮಾತ್ರ ಮಸ್ತ್ ಬರುತ್ತೆ, ವಿಡಿಯೋಸ್ ಮಾತ್ರ ಮಸ್ತ್ ಬರುತ್ತೆ. ಆದರೆ ಇದು free of cost, no entry fee.
ಜಾಸ್ತಿ ಫೋಟೋಶೂಟ್ ಮಾಡಿಸ್ಕೊಂಡಿರೋದೇ ಇದೇ ಪ್ಲೇಸಲ್ಲಿ, ಅದರಲ್ಲೂ ಈ ತೆಂಗಿನ ಮರದಲ್ಲಿ. ನೋಡಿ, ಈ ಪ್ಲೇಸಲ್ಲಿ ಅಂತೂ ಮಸ್ತ್ ಬರುತ್ತೆ. ನೋಡಿ, ದಿವ್ಯಂದು ಒಂದು ಫೋಟೋ ತೆಗಿಯೋಣ ಇದರಲ್ಲಿ. ಅಲ್ಲ ಇರು ಋತ್ವಿ, ಋತ್ವಿ ನೀನು ಋತ್ವಿನೇ ಎತ್ಕೊಳ್ಳೆ ಒಂದು. ಇದು ನನ್ನ ಫೇವ್ರೆಟ್ ಪ್ಲೇಸ್. ನೋಡು ಫೋಟೋಗೆ. ಫ್ರೆಂಡ್ಸ್, ಇದು ಹೊಂಡದ ಗದ್ದೆ ನೋಡಿ, ನನ್ನ ಫೇವ್ರೆಟ್ ಪ್ಲೇಸು, ತುಂಬ ಚೆನ್ನಾಗಿದೆ. ಅದ್ರ ಪಕ್ಕ ಇರೋದು ತೋಟ, ಅದು ಫುಲ್ಲು ಅಡಿಕೆ ತೋಟ ಅದರ ಹಿಂದೆ ಇರೋದು. ಹಾಗೆ ಬಂದರೆ ಇಲ್ಲಿ ಚೆಂಡು ಹೂವು ಹಾಕಿದ್ದಾರೆ, ಬನ್ನಿ ತೋರಿಸ್ತೇನೆ. ಇಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು, ಅದು ಇದು ಏನೇನೋ ಸೊಪ್ಪೆಲ್ಲ ಹಾಕ್ಬಿಟ್ಟಿದ್ದಾರೆ ಚಿಕ್ಕ ಚಿಕ್ಕದಾಗಿ. ಈ ಮೂರು ಗದ್ದೆಯಲ್ಲಿ ಚಿಕ್ಕ ಚಿಕ್ಕದು ಮಡಿ. ಸೊ ಇಲ್ಲಿ ಹಾಕಿರೋದು ಚೆಂಡು ಹೂವು ಇಷ್ಟು.
ನೋಡಿ, ಅದೇ ತೋಟ. ಅಲ್ಲಿ ಹುಣಸೆ ಮರ ಕಾಣ್ತಾ ಇದೆಯಲ್ಲ, ಅಲ್ಲಿವರೆಗೂ ನಮ್ಮ ಅಜ್ಜಿ ಅವ್ರದ್ದೇ ಹೊಲ. ಇದು ತೆಂಗಿನ ತೋಟ, ಆ ಕಡೆ ಇರೋದು ಅಡಿಕೆ ತೋಟ. ತೆಂಗಿನ ಗಿಡ, ಅಡಿಕೆ ಎರಡು ಇದೆ. ನೇರಳೆ ಮರ ಎರಡು ಇದೆ. ಈ ಪ್ಲೇಸ್ ನಮಗೆ ತುಂಬ ಅಂದರೆ ತುಂಬ ಇಷ್ಟ. ನಂದು ಮದುವೆಲಿ ಎಲ್ಲ ಫೋಟೋ ಶೂಟ್ ಮಾಡಿಸಿರೋದು ಇದೇ ಪ್ಲೇಸಲ್ಲೇ. ತುಂಬ ಚೆನ್ನಾಗಿ ಬಂದಿದೆ. ಹೊಲ್ದ ಹತ್ರ ಹೋಗಿ ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಮಾವ ಅವ್ರದ್ದು ಟ್ಯಾಕ್ಟ್ರಿ ಇದೆ. ಇದೆಲ್ಲ ಗೇಯ್ ಕಳಕ್ಕೆ ಯೂಸ್ ಮಾಡ್ತಾರೆ. ಎಷ್ಟು ಥರ ಇದೆ ನೋಡಿ. ಅಜ್ಜಿ ಚಿಕನ್ ಮಾಡಿದ್ರು, ಅದಕ್ಕೋಸ್ಕರ ಬಂದಿದ್ವಿ. ತುಂಬ ದಿನ ಆಗಿತ್ತು. ಮತ್ತು ಸ್ನೇಹ ಬಂದು
ಅಮ್ಮ ಒಂಚೂರು ಮುದ್ದೆ
ನಾಟಿ ಕೋಳಿ ಸಾರು, ಮುದ್ದೆ, ಫ್ರೈ, ಚಿಂಟಗೆ ಎಗ್.
ಹಾ ಏಳು.
ಏನು ಮಾಡಿ ತಿಂದರೆ ಮತ್ತೆ
ತಾಳ ಎಲ್ಗೋದ ಏ ತಗಳ ಪ್ರಣಿ. ಓಯ್
ಉಂಡ
ಅವ್ರ ಅಪ್ಪ ಒಂದೊಂದು ಮನ್ಸು ಕೊಡ್ತು ಮಗ.
ಮಂತಕ್ ಹೋಗಿದ್ದೆ, ನಿಂತಕ್ ಬಂದೆ.
ಅಂಗಡಿ ಬಸ್ ಸ್ಟ್ಯಾಂಡ್ ಅಂತ ಹೇಳಿದ್ದ ಅಲ್ಲನೆ.
ಬಸ್ ಸ್ಟ್ಯಾಂಡಕ್ಕೆ ಹೋಗಿದ್ದೆ, ಬಸ್ ಸ್ಟ್ಯಾಂಡ್ ಮನ್ತಕ್ ಬಂದಿದ್ದು ನಾನು.
ಏನೇ
ಇದು ಆಮೇಲೆ
ಬಸ್ ಸ್ಟ್ಯಾಂಡ್ ಮನೆ ತಗೋದಾಗ ಅವ್ನು ನಡ್ಕೊ ಬರ್ತಿದೀವಿ ಅನ್ನ.
ಬಚ್ಚಿತ್ತು.
ನೀನು ಕೊಡ.
ಸ್ವಲ್ಪ ಮೈ ಬಿಸಿ ಆಗಿತ್ತು, ಅವ್ನಿಗೆ ಬಿಟ್ಟು ಆಗ್ಲೇನೆ.
ಹೌದಾ ಜತು?
ಮಧ್ಯಾಹ್ನ ಆಗ್ಲೇ ಸಿರಪ್ಪೆ ಹಾಕಿ.
ಬೇಬಿ ಕಟಿಂಗ್ ಮಾಡಿಸ್ಕೊಂಡಿದ್ಯಾ?
ಏ ಬಾಯ್ ಕಟಿಂಗ್ ಅದು ಬೇಬಿ ಕಟಿಂಗ್.
ಸ್ವಲ್ಪ ಹಂಗೆ ಇರೋದು ಅದು.
ಬೇಬಿನಿಲ್ಲ ಹತ್ತಿಲ್ಲ ಸುಮ್ಮನೆ
ಏ ನಿಂಬೆಹಣ್ಣು ಬ್ಯಾಡ್ರ
ಅಷ್ಟೇ.
ಆರ ಸಣ್ಣ ಆತ ಪೇಟ ಕೊಡು, ಇದು ಇದಾಗೈತಿ.
ನೋಡ್ಕೊಂಡು ಆಗ್ಲೇ ತಿಂದ, ಇವಾಗ ಇನ್ನೊಂದ್ಸಲಿ.
ಯಾರು?
ಪ್ರಣಿ ಅವನು ನೋಡು ಮೊಬೈಲ್ ಓದ್ತಿರೋದು. ಪಕ್ಕನೆ ಕುತ್ಕೋಬೇಕೇನೋ. ಪಪ್ಪಿ ಕೊಡ್ರಿ.
ಹೋಗಿತ್ತು.
ಇಲ್ಲಾಡು ಜತ್ತು ಪ್ಲೈನ್ ಕಿಸ್ ಇಲ್ಲ ಅಂದ್ರೆ ಹಿಂಗ್ ಹಿಂಗ್
ಅಲ್ಲೋಡು, ಅವನು ಅಲ್ಲಿಗೆ ಕೊಡಕ್ ಹೋಗ್ತಾ ಇದ್ದಾನೆ. ಕಾಲು ಹೊತ್ತು.
ಪಪ್ಪಿ ಕೊಡು. ಹಂಗಲ್ಲ, ಹಿಂಗ್ ಹಿಂಗ್ ಅನ್ಬೇಕು. ಹಾ ಹಾ ಹಂಗ್ ಅನ್ಬೇಕು. ಪ್ರಣಿ ಪ್ರಣಿ ಬಿಡು ಅಂಕಲ್.
ಇತ್ತೆ ಇದ್ದ ಸುಮ್ಮನೆ ಮುರ್ಗಿದ್ದ ಆಮೇಲೆ.
ಅಲ್ಲೋಡು ಪಪ್ಪಿ.
ಏ.
ಓಡ್ರ ಕೋಳಿ ನೋಡ್ರ ಎಷ್ಟೊಂದಿದೆ ಓಡ್ರ. ಓಡ್ರಿ ಓಡ್ರಿ, ನಿಧಾನಕ್ಕೆ ಹೋಗಿ ಹಿಡ್ಕೋಬೇಕು.
ಓಡೋಗ್ತಾವ್ ನೀವು ಹೋದ್ರೆ.
ಇದೊಂದೇ ಗಿಡದಾಗೆ
ದುಣ್ಮಗಿಲ್ವಾ?
ಖಾಲಿ ಆಗ.
ಅಮ್ಮಿ.
ಮಮ್ಮಿ, ಮಮ್ಮ.
ಏ ಜೊತೆ ನೀನ್ ಇಲ್ದವೆಲ್ಲ ಕಲ್.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ and thank you so much for watching this video. Bye bye.